ಮಾ.22ಕ್ಕೆ ಕರ್ನಾಟಕ ಬಂದ್‌ಗೆ ಕರೆ ಹಿನ್ನೆಲೆ ಮಂಡ್ಯದಲ್ಲಿ ಕನ್ನಡ ಒಕ್ಕೂಟದ ಅಧ್ಯಕ್ಷ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಕನ್ನಡಪರ ಸಂಘಟನೆಗಳು ನಗರದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಅಖಂಡ ಕರ್ನಾಟಕ ಅಭಿವೃದ್ಧಿ ಮಾಡಬೇಕು, ಮೇಕೆದಾಟು ಯೋಜನೆ ಜಾರಿಗೆ ತರಬೇಕು, ಎಂಇಎಸ್ ನಿಷೇಧ ಮಾಡಬೇಕು ಮತ್ತು ಎಂಇಎಸ್ ಪುಂಡರನ್ನ ಗಡಿಪಾರು ಮಾಡಬೇಕು ಅಂತ ಆಗ್ರಹಿಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು.
ಕನ್ನಡಿಗರ ಉದ್ಯೋಗ, ಕನ್ನಡ ಒಕ್ಕೂಟದ ಹೋರಾಟಕ್ಕೆ, ಕನ್ನಡ ಒಕ್ಕೂಟದ ನೇತೃತ್ವದ ಕನ್ನಡದ ಹೋರಾಟಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ.
ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೆ ವಾಟಾಳ್ ನಾಗರಾಜ್ ಮನವಿ ಸಲ್ಲಿಸಿದರು.
ಸ್ವಲ್ಪ ಎಲ್ಲಿ ಸರ್?
ವಾಟಾಳ್ ನಾಗರಾಜ್ ಮಾತನಾಡಿ, ಕರ್ನಾಟಕ ರಾಜ್ಯ ತಬ್ಬಲಿ ರಾಜ್ಯವಾಗಿದೆ. ಕನ್ನಡಿಗರ ಗೋಳು ಕೇಳೋರಿಲ್ಲ. ಒಬ್ಬ ಶಾಸಕ, ಪರಿಷತ್ ಸದಸ್ಯ, ಮಂತ್ರಿ ಕನ್ನಡಿಗರ ಬಗ್ಗೆ ಮಾತನಾಡಿಲ್ಲ. 3 ವರ್ಷಗಳಿಂದ ರಾಜ್ಯಪಾಲರು ಜಂಟಿ ಅಧಿವೇಶನವನ್ನುದ್ದೇಶಿಸಿ ಹಿಂದಿಯಲ್ಲಿ ಮಾತನಾಡ್ತಿದ್ದಾರೆ. ಕನ್ನಡ ಮಾತನಾಡಿ ಅಂತ ಒಬ್ಬರೂ ಸಹ ಅವರನ್ನ ಪ್ರಶ್ನೆ ಮಾಡಿಲ್ಲ. ನಮ್ಮ ಜನಪ್ರತಿನಿಧಿಗಳು ಕನ್ನಡ ದ್ರೋಹಿಗಳು, ಮಾನ ಮರ್ಯಾದೆ ಗೌರವ ಇಲ್ಲ. ಕನ್ನಡ ಬಿಟ್ಟು ಹಿಂದಿಯಲ್ಲಿ ಮಾತನಾಡುವ ರಾಜ್ಯಪಾಲರನ್ನ ವಿರೋಧಿಸದೆ ಮೌನವಾಗಿದ್ದಾರೆ. ಇದನ್ನ ತೀವ್ರವಾಗಿ ಖಂಡಿಸ್ತೇವೆ ಎಂದರು. ರಾಜ್ಯಪಾಲರು ಕನ್ನಡದಲ್ಲೇ ಮಾತನಾಡಬೇಕು. ಕನ್ನಡಿಗರಿಗೆ ಇದು ಅವಮಾನ. ಬೆಳಗಾವಿಯಲ್ಲಿ ಪುಂಡರು ಕನ್ನಡಿಗರ ಮೇಲೆ ಹೊಡೆಯುತ್ತಿದ್ದಾರೆ. ಮರಾಠಿಗಳು ಮುಂದೆ ಕನ್ನಡಿಗರಿಗೆ ಹೊಡೆಯುತ್ತಾರೆ. ಎಚ್ಚರಿಕೆ ವಹಿಸಬೇಕು. ರಾಜ್ಯದಲ್ಲಿ ಕನ್ನಡ ಮಾತನಾಡಿದರೆ ಮಾತ್ರ ಗುಜರಾತಿ, ಮಲಯಾಳಿ, ಹಿಂದಿ, ತಮಿಳು ಅವರು ಕರ್ನಾಟಕ ಬಿಟ್ಟು ಹೋಗಿ. ಕನ್ನಡಿಗರಿಗಾಗಿ ಮಾ.22ಕ್ಕೆ ಕರ್ನಾಟಕ ಬಂದ್ ಮಾಡಲಾಗತ್ತೆ. ರೈತರನ್ನ ಗುಲಾಮರನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರಿ ಬಂದ್ ಮಾಡ್ತೇವೆ. ಎಲ್ಲರೂ ಸಹ ಬಂದ್ಗೆ ಬೆಂಬಲ ನೀಡುವಂತೆ ಮನವಿ ಮಾಡಿದರು.
ರಾಜ್ಯಪಾಲರು ಹಿಂದಿಯಲ್ಲಿ ಮಾತನಾಡ್ತಾ ಇದ್ದಾರೆ 3 ವರ್ಷದಿಂದ. ನೀವು ಯಾಕೆ ಹಿಂದಿಯಲ್ಲಿ ಮಾತನಾಡ್ತೀರಿ, ನಮ್ಮದು ಕರ್ನಾಟಕ ರಾಜ್ಯ ಅಂತ ಹೇಳಿ ಒಬ್ಬರು ಕೇಳಲಿಲ್ಲ. ವಿಧಾನ ಪರಿಷತ್ ಸದಸ್ಯರಾಗಲಿ, ವಿಧಾನಸಭೆಯ ಸದಸ್ಯರಾಗಲಿ, ಮಂತ್ರಿಗಳಾಗಲಿ ಒಬ್ಬರು. ನಾನು ಇವರನ್ನು ನಿಜವಾಗಲೂ ಬಹಳ ತೀಕ್ಷ್ಣವಾಗಿ ಮಾತನಾಡೋದಾದರೆ ಕನ್ನಡ ದ್ರೋಹಿಗಳು ಇವರು. ಇವರಿಗೆ ಮಾನ ಮರ್ಯಾದೆ ಗೌರವ ಸ್ವಲ್ಪ ಇಲ್ಲ. ನಮ್ಮ ಶಾಸನಸಭೆಯಲ್ಲಿ ಜಂಟಿ ಅಧಿವೇಶನದಲ್ಲಿ ಕನ್ನಡ ಬಿಟ್ಟು ಹಿಂದಿಯಲ್ಲಿ ಮಾತನಾಡ್ತಕ್ಕಂಥ ರಾಜ್ಯಪಾಲರನ್ನ ವಿರೋಧಿಸದೆ ಇರ್ತಕ್ಕಂಥದ್ದು ಈ ರಾಜ್ಯದ ಚುನಾಯಿತ ಪ್ರತಿನಿಧಿಗಳು. ನಿಜವಾಗಲೂ ಗೌರವ ಇಲ್ಲ. ಇದು ಬಹಳ ಅತ್ಯಂತ ನೋವಿನ ಪ್ರಸಂಗ. ನಾನು ಇದನ್ನು ತೀವ್ರವಾಗಿ ಖಂಡಿಸ್ತೇನೆ. 22 ಕರ್ನಾಟಕ ಬಂದ್ನಲ್ಲಿ ರಾಜ್ಯಪಾಲರ ನಿರ್ಧಾರವನ್ನು ವಿರೋಧಿಸ್ತೇನೆ. ರಾಜ್ಯಪಾಲರು ಇನ್ನು ಮುಂದೆ ಕನ್ನಡದಲ್ಲೇ ಮಾತನಾಡಬೇಕು. ಹಿಂದಿಯಲ್ಲಿ ಬೇಕಾದ್ರೆ ಬರ್ಕೊಳ್ಳಿ, ಕನ್ನಡ ಪದವನ್ನು ಉಪಯೋಗಿಸ್ಬೇಕು. ಪುಟಗಟ್ಟಲೆ ಭಾಷಣ ಬೇಡ, ಒಂದೇ ಪುಟ ಅದ್ಭುತವಾಗಿ ಜಂಟಿ ಅಧಿವೇಶನದಲ್ಲಿ ಕನ್ನಡದಲ್ಲಿ ಮಾತನಾಡಬೇಕು, ಕನ್ನಡದಲ್ಲಿ ಮಾತಾಡಲೇಬೇಕು. ನಾನೇ ಇದ್ದಿದ್ರೆ ನಿಮಗೆ ಹೇಳ್ತೀನಿ, ಬಹುಶಃ ನಿಮ್ಮೆಲ್ಲರೂ ಗೊತ್ತಿರ್ಬೋದು, ಸುಮಾರು 15 ವರ್ಷ ರಾಜ್ಯಪಾಲರ ಭಾಷಣ ವಿರೋಧ ಮಾಡಿದ್ದೇನೆ. ಒಂದು ಹಂತದಲ್ಲಿ ಕಲಾಂ ನಮ್ಮ ಖುರ್ಷಿದ್ ಆಲಂ ಅವರು ರಾಜ್ಯಪಾಲರು, ನನ್ನ ಗದ್ದಲವನ್ನು ತಡೆಯಲಾರದೆ ಭಾಷಣ ಮಾಡದೆ ಹೊರಟೋದ್ರು ಜೆ.ಎಚ್. ಪಟೇಲ್ ಕಾಲದಲ್ಲಿ. ಐತಿಹಾಸಿಕವಾದಂಥ ದಿನ. ನಾನು ಎಂದೂ ರಾಜ್ಯಪಾಲರನ್ನ ಇಂಗ್ಲೀಷ್ನಲ್ಲಿ ಮಾತಾಡೋದು ಬಿಟ್ಟಿಲ್ಲ. ಇನ್ನು ಹಿಂದಿಯಲ್ಲಿ ಮಾತನಾಡ್ತಾರೆ ಅಂತ ಹೇಳಿದ್ರೆ ಕೇಳ್ತಾ ಇರೋದು ರಾಜ್ಯಪಾಲರ ಹಿಂದಿ ಭಾಷಣ ಕನ್ನಡಿಗರಿಗೆ ಅವಮಾನ, ಕರ್ನಾಟಕಕ್ಕೆ ಅವಮಾನ, ರಾಜ್ಯಕ್ಕೆ ಅವಮಾನ.
ಪ್ರತಿಭಟನೆಯಲ್ಲಿ ಕನ್ನಡ ಸೇನೆ ರಾಜ್ಯಾಧ್ಯಕ್ಷ ಕೆಆರ್ ಕುಮಾರ್, ಜಿಲ್ಲಾಧ್ಯಕ್ಷ ಮಂಜುನಾಥ್ ಸೇರಿದಂತೆ ಕನ್ನಡಪರ ಸಂಘಟನೆಗಳು ಭಾಗಿಯಾಗಿದ್ದರು.